ನಮಸ್ಕಾರ ಸ್ನೇಹಿತರೆ, Veena daily life YouTube ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ನಿನ್ನೆ ನಮ್ಮ ಮನೆಯೊಳಗೆ ಒಂದು ಬೆಕ್ಕು ನಾವು ಸಾಕಿದ ಬೆಕ್ಕು ಅದು ಮರಿ ಹಾಕೈತಿ. ಹೆಂಗೆ ಮರಿ ಹಾಕೈತಿ ಅಂದರೆ, ಒಮ್ಮೆ ಒಂದು ಹಾಕ್ತು, ಹತ್ತು ನಿಮಿಷ ಅಡ್ಡಾಡ್ತು, ಮತ್ತೊಂದು ಹಾಕ್ತು, ಆಮೇಲೆ ಒಮ್ಮೆ ಎರಡು ಹಾಕ್ಬಿಡ್ಬೇಕು. ಒಟ್ಟು ಟೋಟಲ್ ನಾಲ್ಕು ಮರಿ ಹಾಕ್ತು. ನಿನ್ನೆ ವಿಡಿಯೋ ಮಾಡ್ತಿದ್ವಿ, ಅದು ಹಾಕಿದ ತಕ್ಷಣ ಅದು ಮ್ಯಾಗ ರಕ್ತ ಪಕ್ತ ಬರುತ್ತಲ್ಲ, ಚಂದ ಕಾಣಲ್ಲ. ಹಾಗಾಗಿ ನಾವು ತೊಳ್ಯೋಕ್ಕೂ ಬರೋಲ್ಲ ಅವನ್ನ, ಅದೇ ನಕ್ಕಬೇಕು. ನೋಡಿ, ನೆಕ್ಕೆಲ್ಲ ಕ್ಲೀನ್ ಮಾಡಿದೆ, ಎಷ್ಟು ಕ್ಲೀನಾಗಿದೆ ನೋಡು, ಎಷ್ಟು ಚಂದ ಕಾಣ್ತಾ ಇದ್ದಾವೆ. ಹಾಲು ಕುಡಿಸ್ತಾ ಇದೆ ನೋಡಿ. ಇನ್ನೂ ಕಣ್ಣು ಕಾಣಲ್ಲ, ಸಣ್ಣ ಇದ್ದಾವೆ ನೋಡಿ. ಅದ ಅದ ನೋಡಿ ಹೆಂಗೆ ಕುಡಿತೈತಿ ಅದು ಬಿಳಿ ನೋಡಿರಿ. ಹಾಂ ಹಾಂ ಅದ ಇದು ಇದು ಕೆಂಪು ನೋಡಿರಿ. ಸಂದ್ ಸಂಧ್ಯಾಗ ಹೋತು, ಸಂಧ್ಯಾಗ ಹೋತು, ಕಾಲು ಬುಡಕಾದ ಸಂಧಿ ಒಳಗೆ ಹೋತು. ಹ್ಞೂ ನೋಡಿರಿ, ಅದ ಸಂದಾಗಿಂದ ಹೋಗಿ ಒಳಗೆ ಹೋಗಿ ಕುಡಿತೈತಿ ಅದು. ಈಗ ಇವು ಮೂರು ಇಲ್ಲಿ ಕಾಂಪಿಟೇಷನ್ ಅದಾವೆ ಇವು. ಆಮೇಲೆ ಬೆಕ್ಕು ಹೆಂಗೈತಿ ಅಂದರೆ ಶಾಂತಿ ಐತಿ. ಇವು ಸಾಧಾರಣ ಬೆಕ್ಕಾಗಲಿ ನಾಯಿ ಆಗಲಿ ಪ್ರಾಣಿಗಳು ಮರಿ ಹಾಕಿಂದ ಅವನ್ನ ತಮ್ಮ ಮಕ್ಕಳು ಮುಟ್ಟಿದ್ರೆ ಎಲ್ಲಿ ನನ್ನ ಮಕ್ಕಳ ಇದು ಮಾಡ್ತಾರೆ ಅಂತೇಳಿ ತಮ್ಮ ಭಯಕ್ಕೆ ನಮಗೆ ಚೂರ್ಕೊಂಬಿಡ್ತಾವೆ, ಇಲ್ಲ ಕಡಿಯಕ್ಕೆ ಬರ್ತಾವೆ. ಇದು ನೋಡಿ ಏನು ಮಾಡೋದು, ಶಾಂತಿಯಿಂದ ಮಕ್ಕೊಳೈತಿ. ಅಂದರೆ ಒಂಥರ ಶಾಂತ ಸ್ವಭಾವದ್ದಿದ್ದು ಬೆಕ್ಕು. ನೋಡಿ ಹೆಂಗೆ ಹೆಂಗೆ ಕುಡಿಯುತ್ತೆ ನೋಡಿರಿ. ಅದ ಇದು ನೋಡಿ, ಬಿಳಿ ಬಿಳಿ ಅದ ಹಾಲು ಕುಡಿ ಮುಗೀತು, ಮ್ಯಾಗ ಹತ್ತತ್ತದ. ಅದೇ ಗುದ್ದಾಡಿ ಗುದ್ದಾಡಿ ಮ್ಯಾಗ ಎಬ್ಬಿಸ್ತದೆ ಅದನ್ನು. ಹ್ಞೂ ಅದು ನೋಡಿ, ಅದು ಒಂದು ಸಂಜೆ ಆಗಿದ್ದು ಸಂಜೆ ಆಗೈತಿ, ಅಲ್ಲೇ ಒಳಗೆ ಗಪ್ ಚಿಪ್ ಹಾಲು ಕುಡಿಯತ್ತದ. ನೀವು ಮೂರು ಮಂದಿ ಗುದ್ದಾಡ್ರಿ, ನಾನು ಆರಾಮ ಹಾಲು ಕುಡಿತೇನೆ ಅಂತೆ. ನೋಡಿ ಅದ ಅದ ಅದು ಅದ್ರ ಮ್ಯಾಗ ಹೊತ್ತಿ ಮ್ಯಾಗ ಹೋಗೋದು ನೋಡಿ. ಅದ ತಲೆ ಹಿಡಿದು ಜಗ್ತೈತಿ ನೋಡಿ ಅದ ಅದ ಹಾಂ ಹಾಂ ಅದ ಎರಡನ್ನೂ ಎರಡನ್ನೂ ಇದು ಒಂದೇ ಜಗ್ತೈತಿ ನೋಡಿ. ನೋಡಿರಿ ಅದ ಕಾಲು ಕಾಲು ಅದ ಕಾಲು ಹಿಡಿತೈತಿ. ಹಾಂ, ಸಂಧ್ಯಾಗಿಂದ ಬಂತೀಗ ಹೊರಗೆ. ಹಾಂ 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 ನೋಡಿ ಎಷ್ಟು ಚಂದ ಮಕ್ಕೊಂಡೈತೆ.
ಶಾಂತಿ ಸ್ವರೂಪ ಅಂತೀವಿ ನಾವು. ಹುಲಿ ಸೋದರ ಮಾವ ಅದು ಮೊದಲು. ಅದಕ್ಕೆ ಬೇಟೆಯಾಡೋಕೆ ಕಲ್ಸೋದೇ ಇದು ಕಾಡೊಳಗೆ. ಎಲ್ಲ ಕಲಿಸ್ತೈತಿ. ಅದಕ್ಕೆ ಗಿಡ ಏರೋದು ಮಾತ್ರ ಕಲ್ಸೋಂಗಿಲ್ಲ. ಯಾಕಂದರೆ ಹುಲಿ ಯಾವ ಟೈಮ್ದಾಗ ನನ್ನ ತಿಂತದೆ ಅನ್ನೋದು ಹೆದರಿಕೆಗೆ. ಇವತ್ತಿಗೂ ಹುಲಿಗೆ ಗಿಡ ಏರಕ್ಕೆ ಬರೋದಿಲ್ಲ ರೀ. ಅದು ಏನಿದ್ರು ನೆಲದ ಮ್ಯಾಗ ಆಟ. ಇದು ಹಂಗಲ್ಲ, ಇದು ಗಿಡನೂ ಇರ್ತೈತಿ, ಬಿಲ್ಡಿಂಗು ಇರ್ತೈತಿ, ಎಲ್ಲ ಇರ್ತೈತಿ. ಮನೆಯೊಳಗೆ ಹೋಗಿ ಹಾಲು ಕರ್ಕೊಂಬಂದು ಕುಡ್ದು ಬಿಡ್ತೈತಿ. ಹ್ಞೂ ನೋಡೋದು. ಹ್ಞೂ ಹಾಂ, ಬಂತು ನೋಡಿರಿ ಹೊರಗೆ. ಹಾಂ, ಕೆಂಪು ಹೊರಗೆ ಬಂತು ಈಗ ಅದು. ಹಾಂ ಹಾಂ, ಹೊರಗೆ ದಾರಿನೇ ಬಿಡೋಲ್ಲ ನೋಡಿ ಅದಕ್ಕೆ. ಹ್ಞೂ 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 ಹೇಳಪ್ಪ ಮ್ಯಾಗ ಹೇಳು. ಬಾ ಹೊರಗೆ ಬಾ. ದಾರಿನೇ ಬಿಡೋಲ್ತು ಅದಕ್ಕೆ. ಎಷ್ಟು ಚಂದ ಅದಾವಲ್ಲ ರೀ. ಹಾಂ, ಅದು ಅದ್ರ ಮ್ಯಾಗ ಹತ್ತಿ. ಹ್ಞೂ, ನೋಡಿ ನೋಡಿರಿ ನೋಡಿ, ಇಟೀಟು ಅದು ಬಾಲ ನೋಡಿರಿ ಏಟೈತಿ. ನಮ್ಮ ಕಣ್ಣು ಎಷ್ಟು ಕಾಣ್ತಾವೆ ಈಗ? ಮೂರೇ ಕಾಣ್ತಾವೆ. ಅದು ಒಂದು ಕೆಂಪು ಒಳಗೆ ಐತಿ ಅದು. ನಾಲ್ಕು ಅದಾವೆ ಅದ್ರಾಗ. ನೆಟ್ಟಿಸ್ ನೋಡಿ ನೀವು ಆ ಕೆಂಪು ಹೆಂಗೆ ನೀಟಾಗಿ ಕಾಣವಲ್ತದು. ಅದೇ ಸಂಧ್ಯಾಗ ಸಾಂಬಾರು ಮಾಡ್ತಾರೆ, ಹಂಗೆ ಒಳಗೆ ಹೋಗಿ ಆರಾಮ್ ತುಂಬ ಕುಡಿಯತ್ತೆ. ನೀವು ಗುದ್ದಾಡಿ ಇಲ್ಲಿ ಅಂತಿ. ಹಾಂ, ಇದಂತ ಚಿಂತೆನೇ ಇಲ್ಲ. ಎಷ್ಟೇ ಕುಡಿ ನೀವು ಹಾಲು. ಹ್ಞೂ, ಆತಾ. ಹ್ಞೂ ಹ್ಞೂ, ಜಗ್ಗತೈತಿ ನೋಡಿ, ಅದನ್ನು ಜಗ್ಗತೈತಿ. ಹ್ಞೂ, ಹೇಳಪ್ಪ ಹೇಳು, ಮ್ಯಾಗ ಹೇಳು. ಹಾಂ ಅಂತದೆ ಮತ್ತೆ. ಹೆಂಗೆ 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 ಮಕ್ಕೊಳೋದು. ಹ್ಞೂ, ಹೊರಗೆ ಬಾ. ನೋಡಿ ಈಗ ಹೆಂಗೆ ಹೆಂಗೆ ಹೇಳ್ತೈತಿ ಮ್ಯಾಗದು. ಹ್ಞೂ ಹ್ಞೂ, ಈಗ ಎರಡು ದೊಡ್ಡ ತುಂಬ್ತಿ. ಬಾಯಿ ಹೊಡಿತೈತಿ ನೋಡಿ, ಅದಕ್ಕೆ ಬಾಯಿ ಹೊಡಿತು, ಸಿಕ್ಕೊಂತದು ಅದು ಬಾಯಿ ಸಿಕ್ಕೊಂತ. ಜಿಗಿದ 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 ದುಗ್ಸ್. ಹಾಂ, ಯುದ್ಧ ಯುದ್ಧ ಮಾಡ್ದಂಗೆ ಮಾಡ್ತಾರೆ ನೋಡು. ಹಾಂ, ಹತ್ತು ಒಂದು ಮ್ಯಾಗ ದುಗ್ಸಕ್ಕೆ ಕುಂತದ. ನೀವು ಹೋಗಿ ನೀನು ಮುಗಿತಂತೆ.
ಪಾಪ ಥಂಡಿ. ನಾವು ಹಂಗಾಗಿ ಥಂಡಿಗೆ ಇದಾಗಬಾರ್ದು ಅಂತ ತಿಳ್ಕೊಂಡು ಟೊಮಾಟಿದೊಂದು ಟ್ರೇ ಸಿಗತ್ತಲ್ಲ, ಆ ಟ್ರೇ ಒಳಗೆ ಹಾಸಿಗೆ ಹಾಸಿ ಅದಕ್ಕೆ ಚಾಟ್ ಮಾಡೀವಿ. ಅದು ಥಂಡಿ ಬರಬಾರ್ದು. ಮೊದಲೇ ಥಂಡಿ ದಿನ ಇದೆ, ನಾವು ನಡುಗ್ತೀವಿ ಗದ ಗದ ಅಂತ. ಪಾಪ ಅವು ಈಗ ಒಂದು ದಿವ್ಸದ್ದು ಎಷ್ಟು ತ್ರಾಸ ಆಗ್ಬಾರ್ದು ಅವಕ್ಕೆ. ದೇವರು ನೋಡಿ ಎಷ್ಟು ಅವಕ್ಕೆಷ್ಟು ಶಕ್ತಿ ಕೊಟ್ಟಿರ್ತಾನೆ. ನಾವು ಒಂದು ಬನಿಯನ್ ಅಂಗಿ ಹಾಕ್ಕೊಂಡು ಅದು ನಡುಗ್ತೀವಿ, ಅವು ಬರೀ ಮೇಲೆ ಇರ್ತಾವೆ ಪಾಪ. ಹೆಂಗೆ ಹೆಂಗೆ ಕಷ್ಟಪಡ್ತಾವೆ ಹಾಲು ಕುಡಿಯೋಕೆ ಪಾಪ. ಏಟದ ನೋಡೋದು, ಇಟೇ ಐತೆ, ಎರಡು ಬಳ್ಳ ಆಟ ಇಲ್ಲ ಅದು. ನೋಡೋಕೆ ಎಷ್ಟು ಚಂದ ಕಾಣ್ತಾವೆ. ನೆದೆ ಬಿಡಬಾರ್ದು. ನಾವು ಆಮೇಲೆ ಮತ್ತೆ ನೆದೆ ತೆಗಿತೀವಿ, ಯಾಕಂದರೆ ನೆದರಿಗೆ ಕಲ್ಲ ಹೊಡಿತೈತಲ್ಲ, ಅದಕ್ಕೆ. ನಿಂಬೆಹಣ್ಣು ಮೆಣಸಿನ್ಕಾಯಿ ಥು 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 ಮಾಡಿ ನೆದೆ ತೆಗಿತೀವಿ. ಹ್ಞೂ ನೋಡೋದು ಭಾಳ ಭಾಳ ನೋಡು, ಕೆಂಪೆ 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 ನೋಡೋದು ಜಿಗಿದು ಪಕ್ಕಡಿ ಮ್ಯಾಗ ಹತ್ತದ. ಅದ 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 ಅಯ್ಯೋ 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 ಜಿಗಿತೈತಿ, ಅಯ್ಯೋ ಜಿಗಿತೈತಿ. ಅಲ್ಲೇ ಹಾಂ ಅದು ನೋಡಿ ಇದು ಜಗ್ತೈತಿ. ಅದು ಅದಂತಿ ಕೆಂಪೆ ಪೂರ್ತಿ ಅಲ್ಲೇ ಐತಿ ಇನ್ನು, ಅದು ಹೊರಗೆ ಬರವಲ್ತದ. ಹ್ಞೂ ಹಾಂ ಹಾಂ ಸ್ವಲ್ಪ ದಾರಿ ಬಿಡ್ರಿ ಅದಕ್ಕೆ. ಹ್ಞೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಆಮೇಲೆ ನಾಳೆ ಕಣ್ಣು ಬರ್ತಾವೆ, ನಾಳೆ ಅಥವಾ ನಾಳೆ ಬರ್ಬೋದು. ಚಿಟುಪುಟು ಚಿಟುಪುಟು ಓಡಾಡ್ತಿರ್ತಾವೆ, ಆವಾಗ ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡಿ ಅವಾಗ ಮತ್ತೆ ನೋಡುವಂತ್ರಿ ನೀವು. Thanks.